ಹೊಲ್ದಾಗಿಂದ ಅರಳು ತಂದಿಟ್ಟು ಹೋಗ್ಯಾರ. ಒಟ್ಟು ಬಸವಣ್ಣ ದೋಣಿನ ಮಾಡಿಟ್ಟು ಹೋಗ್ರಿ ಅಂತಂದ್ರೆ ಹಂಗೆ ಹೋದ್ರು ನೋಡು ಹೊಲಕ್ಕೆ ಹರ್ಗಾಕ. ಇವ ಮತ್ತೀಗ ಅಮಾಸೆ ಕೆಲಸ ಬಿಟ್ಟು ಮತ್ತೆ ಇದು ಮಾಡ್ಕೊಂತ ಕುಂದ್ರಬೇಕು ನೋಡಿ. ಮತ್ತು ಬೇಕಲ್ಲ ಇವತ್ತು ಮಣ್ಣೆತ್ತಿನ ಅಮಾಸೆಗೆ ಮಣ್ಣಿನ ಎತ್ತು ದೋಣಿ ಮಾಡಿ ಪೂಜೆ ಮಾಡಿ ಎಡಿ ಅದು ಹಿಡಿಬೇಕು. ಅಡುಗೆ ಹಿಂದಗಡೆ ಮಾಡಿದ್ರೆ ಅತ್ತ ಮೊದ್ಲು ಮಾಡಿಡ್ತೇನೆ. ನಂಗೆ ಎಷ್ಟು ಬೇಕಷ್ಟೇ ಒಂದಿಷ್ಟು ನೀರು ಹಾಕಿ ಮಿದ್ದಿ ಮಾಡ್ಕೊತೀನಿ. ಈಗ ಮತ್ತು ಗಿರ್ಜವ ಪಾರ್ವತಿಯರು ಅರಳಿಗೆ ಬರ್ತಾರ ಬಸವಣ್ಣ ಮಾಡಾಕ ಕೇಳಾಕ ಒಯ್ವಲ್ರ ಕೊರಗೇಟ್ ಬೇಕಾಟ. ನಂಗೆ ಎಷ್ಟು ಬೇಕಷ್ಟ ಎರಡೆತ್ತು ಒಂದು ದೋಣಿ ಮಾಡಿ ಪೂಜೆ ಅದ ಮಾಡಿ ಎಡಿ ಹಿಡಿತೀನಿ. ಇವ ಎಂತ ಚಂದ ಅದ ನೋಡು ಬಸವಣ್ಣ ದೋಣಿನೇ ಚಂದ ಆತು. ಇಡ್ತೇನೆ ಜಗಲಿ ಮುಂದೆ ಹೋದ್ ಇಡ್ತೇನೆ. ಹಿಂದಗಡೆ ಪೂಜೆ ಮಾಡಿ ಕಡುಬದ ಎಡೆ ಹಿಡಿಬೇಕಲ್ಲ ಇವತ್ತು, ಆಮೇಲೆ ಮಾಡಿದ್ರಾತು ಒಳಗೆ ಹೋದ್ ಇಡ್ತೇನೆ. ಜೋಳದ ಅಂಟಿ ಶಿನ್ನೋ ಅಂತ ಚಂದ ಕಾಣತ್ತಾವ ನೋಡು ಬಸವಣ್ಣ. ಲಕ್ಷ್ಮಿ
ಏನವ?
ಯವ್ವ ಇವನ್ನ ಜಗಲಿ ಮುಂದೆ ಓದಿಡಿಯವ, ಬಸವಣ್ಣ ದೋಣಿನ ಮಾಡೇನಿ, ಮಣ್ಣಿನ ಮಾಡಿಟ್ಟೇನಿ. ಒಟ್ಟು ಜಗಲಿ ಮುಂದೆ ಹಿಡಿಯವ, ಆಮೇಲೆ ಹಿಂದಗಡೆ ಪೂಜೆ ಮಾಡಕ್ಕೆ ಬರ್ತೈತಿ ಒಯ್ ಇದನ್ನ.
ಅವ್ವ ಎಂತ ಚಂದ ಮಾಡಿಬೆ, ಮಸ್ತಾಗ್ಯಾವ ನೋಡಬೆ ಬಸವಣ್ಣ ದೋಣಿ ಬಾರಿ ಮಾಡಿ ಬಿಡು.
ಚಂದಾಗ್ಯವ?
ಅಯ್ಯ ಎಂತ ಚಂದ ಆಗ್ಯಾವ. ಎಷ್ಟೋ ಕೊಂಡು ಅರಳಿ ಐತಲ್ ಬೇ ಅವ, ಇನ್ನೂ ಏನು ಮಾಡ್ತಿ ಅದನ್ನ?
ಇವ್ರು ಗಿರ್ಜಕ್ಕರು ಗಿರ್ಜವ್ವ ಮತ್ತು ಪಾರ್ವತಿ ರೇಣವ ಅದು ಒಯ್ತಾರ ಪಾಪ. ಹೊಲ್ದಾಗಿಂದ ನಮ್ಮನೆ ತಂದ ವರ್ಷ ತರ್ತಾರಲ್ಲ, ಇಲ್ಲೇ ಒಯ್ದಿರ್ತಾರ ಅವ್ರು. ಇಲ್ಲೇ ಇಡ್ತೇನಿ, ಅವ್ರಿಗೆ ಏಟ್ ಬೇಕಾಟ ಒಯ್ದು ಮಾಡ್ಕೊಳ್ರಕ್ಕ ಅವ್ರು ಬಸವಣ್ಣನ. ನೀನು ಇವನ್ ಒಳಗೆ ಓದಿಡು, ನಂದು ಕೆಲಸ ಐತಿ ಹೊಕ್ಕಿ ನಾನು ಒಳಗೆ.
ಜಗಲಿ ಮುಂದೆ ಇಲ್ಲ ಬೇ ಅವ?
ಹ್ಞೂ ಜಗಲಿ ಮುಂದಿಡು. ಹಿಂದಗಡೆ ಎಲ್ಲ ಕಡುಬದು ಮಾಡಿದ್ಮೇಲೆ ನೈವೇದ್ಯ ತಯಾರಾದ್ಮೇಲೆ ಪೂಜೆ ಅದು ಮಾಡಿ ಹೂವು ಅದು ಏರಿಸಿ ಇದನ್ನ ಮಾಡಕ್ಕೆ ಬರ್ತೈತಿ. ಎಡಿ ಹಿಡಿದು ಕಾಯಿ ಅದು ಒಡಿನಂತ ಜಗಲಿ ಮ್ಯಾಗ ಇಡುವ ಓದ್, ಅಲ್ಲಿ ಇಲ್ಲಿ ಇಡಕ್ಕೆ ಹೋಗ್ಬೇಡ, ಒಳಗೆ ಇಡು ಜಗಲ್ಯಾಗ.
ಹ್ಞೂ ಬೇವ.
ಗೇಟ್ ಬೇಕಾಟ್ ಒಯ್ವಲ್ರಕ್ಕ ಇಲ್ಲೇ ಒದರಿ ಹೇಳ್ತೇನೆ ಐತೆ ನೋಡಿ ಒಯ್ ಅಂತೇಳಿ. ಒಯ್ದ್ರ ಒಯ್ತಾರ, ಇಲ್ಲ ತಂದು ಹಿಂದಗಡೆ ಬಂದು ಒಯ್ತಾರ. ಹೊಕ್ಕಿನ ಒಯ್ ಒಂದೊಂದು ಹರೆ ಜಗ್ಗ ಐತಿ ಒಳಗೆ.
ಏ ಕಮಲಕ್ಕ ಬಸವಣ್ಣನ ಮಾಡಾಳೆ ನೀನು ಇಲ್ಲ. ಕಮಲಕ್ಕ ಅರ್ಲಿ ಕೊಡವ ನಮ್ಗೊಟ್ಟು.
ಒಯ್ ನೋಡತ್ತ ನಿನ್ನೆ ತಮ್ಮಂದಿಟ್ಟಾರ ಅವರು. ವರ್ಷ ಇಲ್ಲೇ ಒಯ್ತಿರಲ್ಲ ನಮಗೆ ನಿಮಗೆ ಪಾರ್ವತಿಯರಿಗೆ ರೇಣವಾಗ ಅದು ಓಟು ಅಷ್ಟ್ರಿಗೆ ತಂದಿಟ್ರೆ ಇದನ್ನ ಮಾಡು. ಒಯ್ ನೀನು ಅವ್ರಿಗೆ ಏಟ್ ಬೇಕು ನೋಡು ಅಟ್ ಕೊಡು, ನಿನಗೆ ಏಟ್ ಬೇಕು ನೋಡು ತಕ್ಕೋ, ಬುಟ್ಟಿ ಹಿಂದಗಡೆ ತಂದು ಕೊಡುವ ಇದನ್ನ.
ಪುಣ್ಯ ಬರಲಿ ಬಿಡುವ ಕಮಲಕ್ಕ. ಹೊರಗೆ ಮಾಡ್ತಾರ ಬಸವಣ್ಣನ. ಮೊದಲೆಲ್ಲ 10 ರೂಪಾಯಿ 15 ರೂಪಾಯಿ ಜೋಡಿ ಕೊಡ್ತಿದ್ರು, ಈಗ 30 ರೂಪಾಯಿ ಜೋಡಿ ಅಂತ. ಅಯ್ಯೋ ಇವ ಏನು ಇವ ಎಲ್ಲರ ಉರುದೇವತಾರ ಇವ ಎಲ್ಲರ. ಅದಕ್ಕೆ ಇವ್ರು ತರಲಿ ನನ್ನ ಗಂಡ ತರಲಿಲ್ಲ ಅಂತಂದ. ಇಲ್ಲಿ ತಡ್ರಿ ಕಮಲಕ್ಕರ ಮನ್ಯಾಗ ಅರ್ಲಿ ಐತಿಲ್ಲ ಕೇಳಿ ಬರ್ತೀನಿ, ಇರ್ಲಿಕ್ಕಂದ್ರೆ ಮತ್ತೊಂಬರ್ರಿ ಅಂತ ಮತ್ತೆ ಅನಿವಾರ್ಯ ಬಿಡು ಅಂತಂದೆ. ಮತ್ತು ನೀವು ತಂದಿರ್ತೀರಲ್ಲ ಅದಕ್ಕೆ ಮತ್ತೆ ಐತೆ ಇಲ್ಲ ಅಂತ ಕೇಳಕ್ಕೆ ಬಂದೆ.
ಐತ್ ನೋಡು, ನಾನು ಈಗ ಎರಡು ಬಸವಣ್ಣನ ಒಂದು ಮಣ್ಣಿನ ದೋಣಿ ಮಾಡಿ ಈಗ ಲಕ್ಷ್ಮಿ ಕೈ ಕೊಟ್ಟು ಒಳಗಿಡುವ ಅಂತ ಹೇಳ್ಕಶಿ ನೋಡು. ಒಯ್ ನಿನಗೆ ಏಟ್ ಬೇಕು ನೋಡು ಅಟ್ ನೀ ತಕ್ಕೋ ಅವ್ರಿಗೆ ಕೊಡು.
ಹ್ಞೂ ಕಮಲಕ್ಕ, ಪುಟ್ಟಿ ಹಿಂದಗಡೆ ತಮ್ಮಂದು ಕೊಡ್ತೇನೆ ಕಮಲಕ್ಕ. ಇವು ಹರೆ ಐತಿ, ಹರೆ ಮುಗಿಸಿ ಹಿಂದಗಡೆ ಬಂದು ಕೊಟ್ಟು ಹೋಗ್ತೀನಿ.
ಹ್ಞೂ ಆತಾಳ. ಕಡುಬ ಅದವನ?
ಅಯ್ಯೋ ಯವ್ವ ಎಲ್ಲಿ ಕಡುಬ ಕಮಲಕ್ಕ, ಈಗ ಕಸ ಹೊಡೋದು ಕಲ್ವರಿಸಿ ಜಾಕ ಮಾಡಿ ಒಳಗಿಂದೆಲ್ಲ ಜಗಲಿ ಮ್ಯಾಗಿನ ಪೂಜೆ ಮಾಡಿತ್ತ ನಿಮ್ಮ ಮನೆ ಕಡೆಯಿಂದ ಬಂದೆ ನೋಡಿ. ಇನ್ನೂ ನಾಷ್ಟ ಇಲ್ಲ ಏನಿಲ್ಲ. ಹೊಕ್ಕಿನ ನಿಮ್ದು ಕಡುಬ ಆಗಿದ್ದಿತ್ವ ನಿಮ್ದು?
ಇವ ನಮಗೂ ಮುಂಜಾನೆ ದೌಡ್ ಎಚ್ಚರನ ಆಗ್ಲಿಲ್ಲ ಬಿಡ ಇವ, ಎಲ್ಲಿನೂ ಆಗೇ ಇಲ್ಲ ನೋಡಿ. ಬ್ಯಾಳಿಗೆ ಕುದಿಯಾಕಿಟ್ಟೇವಿ, ಬಡ ಬಡ ಮಾಡ್ಬೇಕು ನೋಡಿ. ನಾವು ಹಿಟ್ಟನ್ನ ಅದಿಟ್ಟು ಇದಕ್ಕೆ ಪಲ್ಯಕ್ಕೆ ಅದು ಹೆಚ್ಚಿಟ್ಟು ಬಂದೇನೆ. ಕಡುಬು ಮಾಡಿ ಬಡ ಬಡ ಒಟ್ಟು ಪಲ್ಯ ತಾಳಿಸಿ ಅನ್ನ ಸಾರು ಎಲ್ಲ ಆಗ್ಬೇಕು ನಮ್ದು ಅಡಿಗೆ.
ನೀವೇನು ಇಬ್ರದಿರಿ ತಗೋ, ಚಟಿಂಗಿ ಮುಟ್ಟಿಗೆ ತಾಲಾಗ ಒಂದೊಂದು ಕೆಲಸ ಮಾಡಿ ಮುಗಿಸ್ಕೊತೀರಿ. ಮತ್ತು ದೊಡ್ಡ ಅಮ್ಮ ಶಿವ ನಾವು ಬೆಳಿಗ್ಗೆ ಹಾಕ್ಬೇಕು. ನಾನು ಹೊಕ್ಕಿನ ಕಮಲಕ್ಕ, ಹಿಂದಗಡೆ ಇಲ್ಲ ನಾಳೆ ತಂದು ಕೊಡ್ತೀನಿ ಪುಟ್ಟಿನ.
ಹ್ಞೂ ಹ್ಞೂ ಆತು ಯವ್ವ, ನಾನು ಹೊಕ್ಕಿ, ನಂದು ಹೊರೆ ಐತಿ.
ಕಮಲಕ್ಕ ಆತ.
ಶಿವ ಶಿವ ಶಿವ, ಇವ ಹಬ್ಬ ಬಂದು ಅಂದ್ರೆ ಪುರ್ಸತ್ತೆ ಇರೋದಿಲ್ವ ಇವ ಹೆಣ್ಮಕ್ಳಿಗೆ. ಹೊಕ್ಕಿನ ದನಕ್ಕೆ ನೀರು ಇಟ್ಟಾರ ಇಲ್ಲ ನೋಡ್ತೇನೆ. ದನಕ್ಕೆ ನೀರಿಟ್ಟು ಹೊಕ್ಕಿನವರು ಹೊಲಕ್ಕೆ ಹೋಗ್ಯಾರ, ಮಧ್ಯಾಹ್ನ ಬರ್ತಾರಂತ. ಬಡ ಬಡ ನೋಡ್ಬೇಕು. ಮತ್ತು ಈಗ ಮೇವು ಅದು ಹಾಕ್ಲಿಕ್ಕಂದು ಬೈಕೋತ ನಿಂದಿರ್ತಾರೆ. ಒಳಗೆ ಹೊರಗೆ ಅದ್ಲಿಕ್ಕೆ ಬಿದ್ವಿ ಅಂದ್ರೆ ಆಗೋದಿಲ್ಲ. ಹೊಸ ಬಕೆಟ್ನಾಗ ನೀರು ಅದು ತುಂಬಿಟ್ಟು ಬರ್ತೇನೆ, ಅಲ್ಲೇ ಕುಡಿತಾವೆ ಆಕಳ ಎಮ್ಮೆ ಅವು.
ಇವ ಕಮಲಕ್ಕರ ಆಗಲಿಗೆ ಬ್ಯಾಳಿ ಅದು ಕುದಿಯಾಕ ಹಾಕ್ಯಾರಂತ, ಹಿಟ್ಟು ನಾದಿಟ್ಟಾರಂತೆ, ಪಲ್ಯದೆಲ್ಲ ಸಜ್ಜು ಮಾಡಿಟ್ಟ ಅಂತ ಕಮಲಕ್ಕ. ನಮ್ದು ಏನಿಲ್ಲ ನೋಡಿ ಇನ್ನೂ. ಅರೆ ಬರೇ ಮುಂಜಾನೆ ಕಸ ಹೊಡಿ, ಕಲ್ಲು ಒರೆಸು, ಅದನ್ನ ಬಾಂಡೆ ತಿಕ್ಕು, ಮುಸ್ರಿ ಚಲ್ಲು, ಬರೇ ಇದಾತ್ ನೋಡಿ ಇವತ್ತಂಕರ. ಒಟ್ಟು ಮುಂಜಾನೆ ದೌಡ್ ಹೇಳ್ಬೇಕಂದ್ರೆ ನನಗೂ ಮುಂಜಾನೆ ಒಟ್ಟ ಎಚ್ಚರನ ಆಗಲಿಲ್ಲ. ಬಡ ಬಡ ಅವನ್ನ ಬಸವಣ್ಣನ ಮಾಡಿಟ್ವಿ ಅಂದ್ರೆ ಬಡ ಬಡ ಅಡುಗೆ ಮಾಡಿ ಡ್ಯೂಟಿ ಹಾಕಿ ಬರ್ತದೆ. ಮತ್ತೆ ಅಡುಗೆ ಮಾಡಿದ್ಮ್ಯಾಗ ಇದನ್ನ ಮಾಡ್ಕೊಂತ ಕುಂದ್ರದು ಹೊತ್ತಾಕತಿ. ಚಂದ ಅದ ನೋಡು. ಸಣ್ಣ ಮನೆ ಮ್ಯಾಗ ಮಾಡೀನಿ, ನಮ್ಮದು ಜಗಲ್ ಸಣ್ಣದೈತಿ. ಇಲ್ಲೇ ಮನೆ ಮ್ಯಾಗಿಟ್ಟು ಕೆಳಗೆ ಪೂಜೆ ಮಾಡಿದ್ರತ ಸಾಕು. ಎಂತ ಚಂದ ಅದ ಇಟ್ಟ ದೋಣಿ ಸಾಕು. ಯವ್ವ, ಎರಡು ಬಸವಣ್ಣನ ಇಟ್ಟಿರ್ತೇವಿ, ಒಂದು ದೋಣಿ ಆತ. ಯಾರು ಒಯ್ತಾರ ಒಯ್ಯಲ್ರ, ಕರ್ಲಂಕರ ಐತಿ.
ಐ ಬಸವಣ್ಣ, ಯಾವ ಕೊಡು ಆಟ ಆಡಕ.
ಅಯ್ಯಪ್ಪ, ಪೂಜೆ ಮಾಡ್ಬೇಕ ಮೊನ್ನೆ ತಮಾಸೆ ಇವತ್ತು. ಪೂಜೆ ಮಾಡಿ ದೋಣಿ ಇದನ್ನ ಎತ್ತು ಪೂಜೆ ಮಾಡಿ ಎಡೆ ಹಿಡೋದು. ನಾಳೆ ಸಂಜೆ ಮುಂದೆ ಇಳುತ್ತೀವಲ್ಲ ಜಗಲಿ ಮ್ಯಾಗಿಂದ, ಅವಾಗ ನೀನ ತೊಗೊಂಡು ಅಡಿ ಅಂತ. ಈಗ ಕೊಡೋದಲ್ಪ ನಾನು ಪೂಜೆ ಅದು ಮಾಡಕ್ಕೆ ಇದು ಮಾಡಿಟ್ಟೆ ನಾನು.
ಕೊಡು ಬೇವ.
ಹೇಳ್ತೀರ್ತದೇನಿ ಇಲ್ಲ ನಿನಗೆ ಪೂಜೆ ಮಾಡ್ಬೇಕಂತ ಹೇಳಿದ್ರೆ.
ಅಲ್ಲೇ ತಗೊಂಡ ಮೊನ್ನೆ ಐತ್ ನೋಡು, ನೀ ಮಾಡು, ನಂಗೆ ಅವ್ನು ಕೊಡು.
ಹೊಲ ಕಟ್ಟಬೇಡ ಏನಾರ ತಗೊಳ್ಳ ನಿನಗೆ ಕಸ ಗಿಸ್ಬರಿ ತಗೊಂಡು ಅದೇ ಬಿಡ್ತಾನ ನೋಡಿ ನೀನು. ಹೊಕ್ಕಿನ ಏನಂತೀಯ ಮತ್ತೆ ಅಮಾಸ ದಿನ ನಂದೆ ಅಂತ ಹಿಡ್ಸಿ ಹೋಗ. ನಷ್ಟ ಅವಲಕ್ಕಿ ಮಾಡಿಟ್ಟೆ ನೋಡು, ಹಾಕಿಟ್ಟೆ, ತಿನ್ನು ಹೋಗ. ತಿಂದು ಸಾಲಿಗೆ ಹೊಕ್ಕಿನಿಲ್ಲ. ಎಸನ ಸಾಲಿದು 9 ಆತು, ಯಾವಾಗ ಹೋಗಾವ ಇನ್ನು?
ಹಂಗಾರ ನನಗ ಇವ್ ಯಾರಿಗೂ ಕೊಡ್ಬೇಡ, ನಾನು ಹಂಗ ಬೇಕು, ನಾನು ಆಟ ಆಡ್ತೀನಿ ಅವ್ನ್ ತಗೊಂಡು.
ಹಾಂ ಹಾಂ ತಗೋ ತಗೊಳ್ಳಿ ಅಂತ. ಈಗ ಹೋಗು, ಸಾಲಿ ಹೊತ್ತಕತ್ತೆ. ಬಡ ಬಡ ನಾಷ್ಟ ಮಾಡಿ ತಗೋ, ಪಾಟಿಗಿರ ತಗೊಂಡು ನಡಿ. ನೀನು ನೀರಿನ ಬಾಟ್ಲಿ ತುಂಬಿಟ್ಟೆ ನೋಡು ಬೈ.
ಹ್ಞೂ ಯವ್ವ.
ಗಿರ್ಜಿ, ಏ ಇವ ಆಗಲೇ ಮಾಡಿದೆ ಅಲ್ಲೇ ಇದನ್ನ ಬಸವಣ್ಣನ. ಇವ ನಮ್ದೇನಿಲ್ಲ ನೋಡಿ ಇನ್ನು. ಹಂಗ ನಾನು ಕಡುಬು ಮಾಡೇ ಹೊರಬಿದ್ನೆ, ಹಂಗಾಗಿ ಲೇಟ್ ಆತ್ ನೋಡು. ನನ್ಗೊಟ್ಟು ಕೊಡ್ಲಿ ಯಾರಲ್ಲಿದ್ರ ಗಿರ್ಜಿ? ಹೂವ ಆಗಲ್ಗೆ ಕಡುಬು ಮಾಡಿ ಹೊರಬಿದ್ದೆ ರೇಣಿ. ಇವ ದೌಡ ಗೆದ್ಬಿಡು ಬಿಡು ಕೆಲಸ ನಿಂದು. ಇವ ಮುಂಜಾನೆ 5ಕ್ಕೆ ಇದ್ದೇನೆ ಇವತ್ತು. ಎದ್ದು ಬ್ಯಾಳಿಗೆ ಹಾಕಿ ಎಲ್ಲ ಪೂಜೆ ಮಾಡಿದ್ ನೋಡು. ಇದನ್ನ ಒಟ್ಟು ಅರ್ಲಿ ಕೊಡೆವ ನನಗೂ. ಇವನ್ನ ಬಸವಣ್ಣನ ಅದು ಮಾಯಿ ಎಡಿ ಹಿಡಿಬೇಕು, ಒಟ್ಟು ನನಗೂ ಒಟ್ಟು ಕೊಡೆ ಅರ್ಲಿ.
ಐತ್ ನೋಡು ವೈ, ಅಲ್ಲೇ ಪಾರ್ವತಿಗೆ ರೇ ಈಗ ಕಲ್ಲ ಒಟ್ಟು ಕೊಟ್ಬಿಡು. ಇದು ಕಮಲಕಾರದ ಬುಟ್ಟಿ ಬುಟ್ಟಿ ತೊಂಬ ಇದನ್ನ ಹೊಳ್ಳಿ ಸಂಜೆ ಮಾಡಿ ಹೋಗಿ ಕೊಟ್ಟು ಬರ್ಬೇಕಂತ ಕೊಟ್ಟು ಬರ್ತೇನೆ.
ಹ್ಞೂ ಹ್ಞೂ ಆತ, ನಿಂಗೆ ಸಾಕನ ಅರ್ಲಿ?
ಯವ್ವ ಸಾಕು ನನಗೇನು, ಎರಡತ್ತು ಒಂದು ದೋಣಿ ಮಾಡ್ತೇನೆ. ಒಯ್ ಹಂಗಾರ.
ಅಲ್ಲೇ ಮನಿ ಮೇ ಮಾಡಿಯಲ್ಲ?
ಏ ನಮ್ಮ ಜಗಲ್ ಸಣ್ಣದಿಲ್ಲನ ಅಲ್ಲಿ ಇಡಕ್ರಕತಿ ಮಾಡಕ್ಕೆ. ಹಂಗಾಗಿ ಮನಿ ಇದನ್ನ ಮನಿ ಮ್ಯಾಗಿಟ್ಟು ದೀಪ ಅದು ಹಚ್ಚಿಟ್ಟು ಪೂಜೆ ಮಾಡಿ ಎಡೆ ಹಿಡಿತೀನಿ.
ಏ ಹೌದು ನೋಡಿ, ಲಕ್ಷಣ ಇಲ್ಲ ನೋಡಿ ಗಿರ್ಜಿ ನಂಗೆ. ಆತು ಹಂಗಾರ ಪಾರ್ವತಿಗೆ ಕಲವು ಕೊಡ್ಲೆ?
ಹ್ಞೂ ಆತು, ನಿಂಗೆ ಏಟ್ ಬೇಕು ನೋಡಾರ ತಗೊಂಡವ್ರು ಕೊಡು. ಬುಟ್ಟಿ ಕಳಿಬೇಡ್ರಿ, ವಾದ ವರ್ಷ ಹಿಂಗ ಮಾಡೊಂದು ಬುಟ್ಟಿ ಬಾದ್ ಮಾಡಿಟ್ರಿ, ಕೊಡ್ಲಿಲ್ಲ ನಾ ಬೇಸ್ಕೊಂಡೆ ಕಮಲಾಕರ್ ಮನ್ಯಾಗ. ಆ ಬುಟ್ಟಿ ತೆಗೆದಿಡ್ರಿ, ಹೋಗಿ ಕೊಟ್ಟು ಬರ್ತೇನೆ ಸಂಜಿಕ.
ಹ್ಞೂ ಆತು.
ಒಲಿ ಪೂಜೆನೂ ಮಾಡಿದೆ. ಬಡ ಬಡ ಅಡುಗೆಗೆ ಇಟ್ಬಿಡ್ತೇನೆ ಈಗ. ತಲಾಗ ಒಂದೊಂದು ಅಡುಗೆ ಮಾಡ್ಕೊಂಡು ಬಡ ಬಡ ದೇವ್ರದ್ದು ಪೂಜೆ ಮಾಡಕತ್ತ ನೀಲ. ಇದನ್ನು ಬಸವಣ್ಣನ ಪೂಜೆ ಮಾಡುವ ಎಡಿ ಮದ್ದು ಮಾಡ್ಕೊಡ್ತೇನೆ ಅಂತ ಹೇಳ್ತೀನಿ. ತಲಾಗ ಒಂದೊಂದು ಮಾಡಿದ್ರೆ ಮುಗ್ದ ಹೋಗತ್ತ ಅಮಾಸಿ ಕೆಲಸ ಎಲ್ಲ. ಮುದ್ದ ಜಗಲಿ ಮ್ಯಾಗ ಇಟ್ಟು ಬರ್ತೇನೆ ತಡಿ. ಇಟ್ಟು ಬಂದು ಪಲ್ಯದ್ದು ಅನ್ನ ಸಾರದೆಲ್ಲ ಮಾಡಿದ್ರಾತು. ಕಡುಬಾತು ಮಾಡೋದು. ಆಮೇಲೆ ಅನ್ನ ಮಾಡಿಟ್ಟೇನಿ, ಶಾಂಡಿಗೆ ಹಪ್ಪಳ ಕರ್ದೇನಿ, ಬದ್ನಿಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕಿಟ್ಟೇನಿ. ಕಟ್ಟಿನ ಸಾರು ಒಂದು ಮಾಡಿದ್ರೆ ಮುಗಿತೈತೆ ಅಮಾಸೆ ಅಡಿಗೆ. ನೀಲ ಎಲ್ಲ ಅಡಿಗೆ ಆಗೈತಿ. ಹೆಗಲ್ ತೊಳೆದು ಒಟ್ಟು ದೇವ್ರ ಮುಂದೆ ಎಡೆ ಅದು ಹಿಡಿದು ಬಿಡುವ ಅಂತ ಹೇಳಿದ್ರೆ ಹೇಳ್ತೇನೆ. ಮಾವಿನ ತೊಳೆದು ತಂಬ ಅಂತ ಹೇಳಿದ್ದೆ ಇವ್ರಿಗೆ. ಏನು ಮಾಡಿ ತಂದ್ರೆ ಬಿಟ್ರವ ಇವ. ಎಲ್ಲರಿಗೂ ಮಣ್ಣೆತ್ತಿನ ಅಮಾವಾಸ್ಯೆ ಶುಭಾಶಯಗಳ್ರಿ. ಅಮಾವಾಸ್ಯೆ ಮಣ್ಣೆತ್ತಿನ ಅಮಾವಾಸ್ಯೆ ಮಾಡಕತ್ತಿದ್ದೀವಿ ನೋಡ್ರಿ. ಇವತ್ತು ಬ್ಯಾಳಿಗೆ ಹಾಕ್ಬೇಕಲ್ರಿ ದೊಡ್ಡ ಅಮಾಸೆ. ಆಮೇಲೆ ಕಡುಬಾತ್ರಿ ಮತ್ತು ಇದನ್ನ ಮಾಡಿರ್ತೀವಿ ರೀ ನಾವು, ಬದ್ನಿಕಾಯಿ ಪಲ್ಯ, ಶಾಂಡಿಗೆ ಹಪ್ಪಳ ಕರ್ದಿರ್ತೀವಿ ರೀ, ಅನ್ನ ಕಟ್ಟಿನ ಸಾರದು ಮಾಡಿರ್ತೀವಿ ರೀ. ಆಮೇಲೆ ಅರಳು ತೊಂಬಂದಿರ್ತೀವಿ ರೀ ಹೊಲ್ದಾಗಿಂದ ತಮ್ಮಂದು. ಇದನ್ನ ಅಮಾಸೆ ಮಾಡಿ ಇದನ್ನ ರೀ ಅಮಾಸಿಗೆ ಮಣ್ಣೆತ್ತಿನ ಅಮಾಸಿಗೆ ಮತ್ತು ಇವನ್ನ ಮಾಡ್ಬೇಕಲ್ರಿ ಎತ್ತಿನ. ಹಂಗಾಗಿ ಎರಡು ಎತ್ತು ಮತ್ತು ದೋಣಿ ಮಾಡಿ ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡಿ ಮಾಡಿದಂಥ ನೈವೇದ್ಯನ ಎಡೆ ಹಿಡಿತೀವಿ ನೋಡ್ರಿ. ಇಷ್ಟೇ ರೀ ನಾವು ಮಣ್ಣೆತ್ತಿನ ಹಬ್ಬ ಮಾಡೋದ್ರಿ. ನೀವು ಯಾವ ರೀತಿ ಹಬ್ಬನ ಆಚರಣೆ ಮಾಡ್ತೀರಿ ಕಮೆಂಟ್ ಮೂಲಕ ತಿಳಿಸ್ರಿ. ತಂದು ಇಳುತ್ತೇನೆ, ಕುದೀತು. ಕಟ್ಟಿನ ಸಾರಿಗೆ ಒಂದು ಒಗ್ಗರಣೆ ಹಾಕಿಬಿಡ್ತೇನೆ. ನೀಲ
ಅಕ್ಕ ಬಂದೆ, ಪೂಜೆ ಮಾಡತ್ತಿದ್ದೆ ಬಂದೆ. ನಿಂದಿರ್ಬೇಕಿಲ್ಲ ಅಕ್ಕ, ಅಷ್ಟು ಅಡುಗೆ ಎಲ್ಲ ಒಬ್ಬಕ್ಕೆ ಮಾಡಿದೆಲ್ಲ, ಬಂದು ನಾನು ಒಟ್ಟು ಕೈಗೂಡ್ತಿದ್ದೆ.
ಏನಾತ್ ಬಿಡೆ, ಹೊರಗಿಂದರ ಏನು ಪೂಜೆದ್ದು ತುಸ ಹಾಕತನ, ಜಗಲಿ ಮ್ಯಾಗಿಂದು ಲಕ್ಷ್ಮೀ ಗುಣಿಂದ ಅದು ಮಾಡೋದು ಲೇಟ ಆಗೇ ಬಿಡ್ತೈತಿ. ಹಾಗಾಗಿ ನಾನು ಮತ್ತೆ ಅಡುಗೆ ಬಡ ಬಡ ಮಾಡಿದ್ನೆ. ಇದು ಬಸವಣ್ಣನ ಮಾಡಿಟ್ಟೆನಿವ. ಮನೆ ದೇವ್ರ ಪೂಜೆ ಆದ್ಮ್ಯಾಗ ಬಸವಣ್ಣ ದೊಡ್ಡ ಪೂಜೆ ಮಾಡಿ ಹೂವು ಅದು ಏರಸ ಎಲ್ಲ ಅಡಿಗೆ ಆಗೈತಿ. ಈಕಿನ ನೀಲ ನಾ ಹೋಗಿ ಕುಂತತ್ತೀನಿ ಇವ, ಯಾಕ ಕಾಲು ನುಸಾಗತ್ತದ ನಂದು. ಎಲ್ಲ ಅಡಿಗೆ ಆಗೈತಿ. ಹೆಗಲು ತೊಳೆದು ಒಟ್ಟು ಎಡಿ ಮಾಡ್ಕೊಂಡು ಜಗಲಿ ಮ್ಯಾಗ ಒಟ್ಟು ಹಿಡಿದು ಲಕ್ಷ್ಮೀ ಗುಣಿಗೆ ಒಟ್ಟು ಹಿಡಿದು ಬಿಡವ, ಮುಗಿತೈತಿ ನೋಡಿ. ಎಲ್ಲ ಅಡಿಗೆ ಅಂಕರ ಪೂರ ಆಗೈತೆಲ್ಲ.
ಆತಾಳಕ್ಕ, ನಾ ಎಲ್ಲ ಹೆಗಲ್ ತೊಳೆದು ನೈವೇದ್ಯಕ್ಕೆಲ್ಲ ಇದು ಮಾಡ್ತೀನಕ್ಕ. ಗಾಡಿಗೆ ಟ್ಯಾಕ್ಟ್ರಿಗೆ ಅದಕ್ಕೆ ಎಲ್ಲ ಎಡಿ ಸಜ್ಜು ಮಾಡಿಡ್ತೇನಕ್ಕ. ಅವಾಗ ಮಾಮಾರು ಜಳಕ ಮಾಡಿ ಪೂಜೆ ಮಾಡಿ ಎಡಿ ಹಿಡಿವಲ್ರಕ್ಕ. ನಾ ಎಲ್ಲ ಮಾಡ್ತೀನಿ ಅಕ್ಕ, ನೀವು ಹೋಗಿ ಕುಂದ್ರ ಹೋಗು.
ಹ್ಞೂ ಯವ್ವ, ಬೇದ್ರು ಚಿಂತಿಲ್ವ ನೀಲ, ಹೊಕ್ಕಿ ನಾನು ಯಾಕ ಕುಂದಿರ್ತೀನಿ, ಯಾಕ ಒಂಥರ ನಡ ನುಸ್ದಂಗೆ ಆತೈತಿ.
ಭಾಳ ಆತಕ್ಕ ಕೆಲಸ, ನಾ ಅದಕ್ಕೆ ಬರ್ತೇನೆ ನೀನು ನಿಂದ್ರಕ್ಕ ಅಂತಂದ್ರೆ ಎಲ್ಲ ಒಬ್ಬೇಕೆ ಮಾಡಿದ್ ನೋಡಕ್ಕ. ನೀನು ಕುಂದ್ರ ಹೋಗಕ್ಕ ನೀನು, ನಾ ಎಲ್ಲ ನೀ ಅದಕ್ಕೂ ಬರ್ಬೇಡಕ್ಕ. ಒಮ್ಮೆ ಊಟಕ್ಕೆ ಊಟ ಮಾಡೋಣ ಅಷ್ಟು ಕೂಡಿ ನಾ ಎಲ್ಲ ಬಾಂಡೆ ತುಂಬಿ ಉಷ್ಟು ತಿಕ್ಕೊಂಬರ್ತೇನಕ್ಕ. ಅರ್ಬಿ ಎಲ್ಲ ಒಗೆನ ನಾನ ಮಾಡಿ ಒಗದ್ ಹಾಕಿ ಒಣಕ್ ಬರ್ತೇನೆ. ನೀ ಅದಕ್ಕೂ ಬೇಡಕ್ಕ, ನಾ ಎಲ್ಲ ಕೆಲಸ ಮುಗಿಸ್ತೇನಕ್ಕ, ನೀನು ಕುಂದ್ರ ಹೋಗಕ್ಕ ಅತ್ತಿಯರ ಜೊತೆ.
ಏ ಬ್ಯಾಡ್ವಾ, ನಾನು ಅರ್ಬಿ ಅದು ಒಗಿದು ಹಾಕೋ ಮುಂದೆ ಒಬ್ರು ಹಿಂಡಿ ಒಬ್ರು ಒಗದು ಹಾಕೋಣಂತ ಬರ್ತೇನಿ, ಒಟ್ಟು ಕುಂದಿರ್ತೇನೆ ಹೋಗಿ.
ಹ್ಞೂನಕ್ಕ ಆತ.
ಬಸವಣ್ಣನ ಪೂಜೆ ಮಾಡುವ ಇಟ್ಟು ಮರಿಬೇಡ. ಹೂವು ತಂದಿಟ್ಟ ನೋಡಿ, ಬಿಚ್ಚು ಅದ ಹೂವು ಇತ್ತಲ್ದಾನು ಹಳ್ಳಿದು ಇವು ಶಾವಂತಿಗೆ ಹೂವು ದಾಸಾಳ ಹೂವು ಎಲ್ಲ ಹರ್ಕೊಂಬಂದಿಟ್ಟೆ ನೋಡಿ, ತೊಳೆದು ಏರ್ಸು ಅಷ್ಟು ಚಂದ ಹೂವನ್ನ.
ಹ್ಞೂ ಅಕ್ಕ ಆತ, ಏರಿಸ್ತೇನಕ್ಕ.
ಸಾರು ಇದು ಇರಲಿ ಇನ್ನೊಟ್ಟು ಕುದಿಲಿ, ಕಳ ಕಳ ಕುದ್ರೆ ಚಲೋ ಆಗದ ಕಟ್ಟಿನ ಸಾರು. ಸಣ್ಣಗಿಟ್ಟೆ ನೀವು ಉರಿ ಕುದಿವಲ್ದಕ್ಕ, ಒಟ್ಟು ಕುಂದಿರ್ತೇನೆ ಹೊರಗೆ ಹೋಗಿ.
ಮುಂಚೆ ಬಾಕ್ಲಕ್ಕೆ ಒಂದು, ಲಕ್ಷ್ಮೀ ಗುಣಿಗೆ ಒಂದು ಇದನ್ನ ಮಾವಿನ ತೊಳಲು ಪೋಣಿಸಿಟ್ಟಿದ್ದೆ, ಕಟ್ಟಿದ್ದೆ ಶರಣು. ಇನ್ನೂ ಇಷ್ಟ ಕೊಂಡ ಉಳಿದು ನೋಡು.
ಅತ್ತಿಯಾರ ಫೋನಸ್ಲೇನ್ರಿ ಮಾವಿನ ತಾಳಲ್ಲ?
ಏ ಪೋಣ್ಸಿದ್ ನೀವ ಪೋಣಿಸಿ ಶರಣ ಇದ್ನ ಅವನ ಕಡೆ ಕಟ್ಟಿಸಿದೆ ನಾನು. ಮತ್ತೆ ಮರತ ನೀವು ಇನ್ನ ಮತ್ತೆ ಸ್ಟೂಲರ್ ಏನಾರ ಇಟ್ಕೊಂಡು ಕುರ್ಚಿ ಗಿರ್ಚಿ ಇಟ್ಕೊಂಡು ಮತ್ತೆ ನೀವು ಕಟ್ಟಕ್ಕೆ ನಿಂದಿರ್ತೀರಿ, ಅದಕ್ಕೆ ಕಟ್ಟಿ ಹೋಗ್ರಿ, ಹೆಣ್ಮಕ್ಳಿಗೆ ಗಾಂವ್ ಆಗೋದಿಲ್ಲ ಅಂತ ಹೇಳಿದೆ. ಮತ್ತು ಅವ್ನ ಹಳೆ ಸಣ್ಣಬು ಎಲ್ಲ ಎಲ್ಲಿ ತೆಗೆದು ಅದ್ರಾಗ ಪೋಣಿಸಿ ಕೊಟ್ಟನೇವ, ಕಟ್ಟೆ ನಾಳೆ.
ಹೌದನ್ರಿ ಅತ್ತಿಯಾರ? ನಾನು ಇನ್ನೂ ಮಾವಿನ ತಾಳಲ್ಲ ತಂದಾರನ ಇಲ್ಲ, ಇವರು ಒದರ್ತಿದ್ರು ತಂದು ಇಟ್ಟೆ ನೋಡು ಅಂತೇಳಿ ತಂದಿಲ್ಲ ಅಂತ ಮಾಡಿದ್ ನೋಡ್ರಿ ಅತ್ತಿಯಾರ. ನಾನು ಎಷ್ಟು ಹಾಕೊಂಡು ತಂದಾರ ನೋಡ್ರಿ.
ಹ್ಞೂ ನೋ ಎಷ್ಟು ಹಾಕೊಂಡ ತಂದಿಟ್ಟಾರ ನೋಡು. ಇಲ್ಲೇ ಕಟ್ಟಿ ಮ್ಯಾಗ ಸರಿಸಿಡು. ಯಾರು ಇವರು ಗಿರ್ಜಾವ್ರ ಯಾರ ಒಯ್ತಾರ, ಅವರು ಮನೆಗೆ ಕಟ್ಟಕ್ಕೆ ಒಮ್ಮೆ ಬೇಕಂತ ಹೇಳ್ತಾಳ, ಒಯ್ಯವಲ್ಲಕ್ಕ ಆತ ಕಡೆ ಸರಿಸಿ ಇಟ್ಬಿಡು.
ಇಲ್ಲೇ ಇರವಲ್ ತಕ್ತಾಡ್ರಿ ಅತ್ತಿಯಾರ, ಮತ್ತೆ ಎಲ್ಲ ಸರಿಸಿ ಇಟ್ವಿ ಅಂದ್ರೆ ಮರ್ತ ಬಿಡ್ತೇವಿ. ಒದರಿ ಕೊಡ್ತಾನೆ ಇಲ್ಲೇ ಹಿತ್ತಲ್ಲ ನಿಂತು ಒದರ್ತೀನಿ, ಬಂದು ಇಸ್ಕೊಂಡು ಹೋಗೋಲ್ಲಕ್ರಿ ಅತ್ತಿಯಾರ. ಅತ್ತಿಯಾರ ಅಡಿಗೆ ಎಲ್ಲ ಆತ್ರಿ, ಕಡುಬು ಮತ್ತು ಶಾಣಿಗೆ ಹಪ್ಪಳ ಕರ್ದೇನ್ರಿ, ಅನ್ನ ಸಾರು ಆತು, ಬದ್ನಿಕಾಯಿ ಪಲ್ಯ ಎಲ್ಲ ಮಾಡಿ ಇಟ್ಟೇನ್ರಿ ಅತ್ತಿಯಾರ. ನೀಲಾ ಪೂಜೆ ಮಾಡಕತ್ತ, ಪೂಜೆ ಮಾಡಿ ಎಡಿ ಹಿಡಿವಾ ಉಟ್ಕೊಂಡಿರ್ತೀನಿ ಅಂತಂದು ಬಂದು ನೋಡ್ರಿ ಅತ್ತಿಯಾರ.
ಹೌದನವ, ಬೇಷ್ ಆತ್ ಬಿಡು. ಬಸವಣ್ಣನ ಮಾಡಿದ್ರಿ ಇಲ್ಲ? ಮತ್ತು ಬಸವಣ್ಣ ಪೂಜೆ ಮಾಡ್ಬೇಕು ಯಾವಾಗ ಕಮಲವ್ವ ಇವತ್ತು?
ಏ ಮಾಡೇನ್ರಿ ಅತ್ತಿಯಾರ, ಬಸವಣ್ಣನ ಮಾಡಿ ದೋಣಿ ಮಾಡಿ ಎಲ್ಲ ಸಜ್ಜು ಮಾಡಿ ಇಟ್ಟು ಮತ್ತು ಇದನ್ನ ಲಕ್ಷ್ಮೀ ಕೈಯಾಗ ಮತ್ತು ಜಗಲಿ ಮ್ಯಾಗ ಇಡುವ ಇವನ್ನ ಅಂತೇಳಿ ಕೈಯಾಗ ಕೊಟ್ಟು ಮತ್ತು ಒಲಿ ಪೂಜೆ ಮಾಡ್ಕೊಂಡು ಅಷ್ಟು ಅಡುಗೆ ಎಲ್ಲ ಮಾಡಿ ಮುಗಿಸಿದ್ನಿ ಅತ್ತಿಯಾರ.
ಹೌದನವ, ಬೇಷ್ ಆತ್ ಬಿಡು ಹಂಗಾರ. ನಾನು ಮಾಡ್ಯಾರ ಇಲ್ಲ ಅಂತ ಮಾಡಿದ್ದೆ, ಶರಣಗ್ ಮಾಡಯಪ್ಪ ಅಂತಂದೆ, ಹ್ಞೂ ಹ್ಞೂ ಅಂದ, ಮತ್ತು ಮರ್ತಾ ಬಿಡ್ತಾರ ಬಿಡಿ ಇವರು ಅಂತಂದು ಮಾಡಿದ್ದೆ. ಬೇಷ್ ಆತ್ ಬಿಡಿವ ಮಾಡಿ.
ನಾನು ಮಾಡಿ ಮತ್ತು ಅರ್ಲಿ ಎಷ್ಟು ಹಾಕೊಂಡು ಉಳ್ದಿತ್ರಿ ಅತ್ತಿಯಾರ. ಮತ್ತು ನಾ ಎರಡು ಬಸವಣ್ಣ ಒಂದು ದೋಣಿ ಮಾಡಿದೆ, ಮತ್ತು ಗಿರ್ಜಾ ಬಂದ್ಲು ಅರ್ಲಿದ್ರು ಕೊಡೋ ಕಮಲಕ್ಕ ಅಂತೇಳಿ ಪುಟ್ಟಿ ಕೊಟ್ಟೇನ್ರಿ ಅತ್ತಿಯಾರ. ಅದು ಇದ್ರದ್ದು ಕೆಬ್ಬಣದ ಪುಟ್ಟಿ ಇತ್ತಲ್ಲ, ಅದ್ರಾಗ ತುಂಬಿಟ್ಟಿದ್ವಿ ರೀ. ಹೊಳೆ ತಂದು ಕೊಡುವ ಇದನ್ನ, ಅಲ್ಲಿ ನಿಮ್ಗೆ ಏಟ್ ಬೇಕು ನೋಡಾಡ ತಕೊಂಡು ಹೊಳೆ ಬುಟ್ಟಿ ಕೊಡು ಇದನ್ನ ಅಂತ ಹೇಳೇನ್ರಿ ಅತ್ತಿಯಾರ. ಆಕಿಗೆ ಪಾರ್ವತಿಗೆ ಕಲ್ಲ ಹೋಗೋಟ ರೇಣ ಹೋಗ ಅದು ಕೊಡು ಅಂತ ಏನ್ರಿ ಅತ್ತಿಯಾರ.
ಹೌದನಮ್ಮ, ಬೇಷ್ ಆತ. ಅವ್ರಿಗೆ ಎಟ್ಟೆಟ್ ಬೇಕು ಆಟಾಡ್ ತಕೊಂಡು ಮಾಡ್ತಾರೆ, ಎರಡೆರಡು ಬಸವಣ್ಣ ಒಂದು ದೋಣಿ ಮಾಡ್ತಾರೆ, ಅಲ್ಲೇ ಇಸ್ಕೊಂತಾರೆ ತಗೋ.
ಹ್ಞೂ ರೀ ಅತ್ತಿಯಾರ, ಮತ್ತೆ ಅಡ್ಡಾಡ್ ಕೊಡಾಕ ನಂದು ಹೊರೆ ಐತ್ರಿ ಅಮಾಸಿದು, ಹಾಗಾಗಿ ವೈರ್ ವೈ ವೈ ಮತ್ತೆ ಎಲ್ಲ ಅಡ್ಡಾಡ್ಕೊಂತ ಬರಲಿ ಅಂತೇಳಿ ಕೊಟ್ಟು ಕಳ್ಸಿದ್ನಿ ರೀ ಅತ್ತಿಯಾರ.
ಹ್ಞೂ ಬೇಷ್ ಮಾಡಿದಾಳೆವ.
ಎಲ್ಲರಿಗೂ ಇವತ್ತಿನ ಕತೆ ಹೆಂಗೆ ಅನ್ನಿಸ್ತ್ರಿ? ದಯವಿಟ್ಟು ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರ ನಮ್ಗೆ ಬಹಳ ಮುಖ್ಯ ಆಗುತ್ತೆ ರೀ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ ರೀ, ನೀವು ಲೈಕ್ಸ್ ಕೊಡದೇ ಇದ್ರೆ ನಮ್ಗೆ ನಮ್ಮ ಕತೆಗಳು ನಿಮ್ಗೆ ಇಷ್ಟ ಆಗ್ಯಾವಿಲ್ಲ ಅಂತಂದು ಹೆಂಗೆ ಗೊತ್ತಾಗತ್ತೆ ರೀ? ದಯವಿಟ್ಟು ಕಮೆಂಟ್ ಮಾಡಿರಿ ಮತ್ತು ಲೈಕ್ ಕೊಡೋದು ಮರಿಬೇಡ್ರಿ. ನಮ್ಮ ಕತೆಗಳು ಹೆಂಗೆ ಬರಾಕತ್ತಾವ ಅಂತ ತಿಳಿಸ್ರಿ. ಯಾವ ರೀತಿ ಕತೆಗಳು ಬೇಕು ಹೇಳ್ರಿ, ನಾವು ಅದೇ ರೀತಿ ಮಾಡೋಕೆ ಪ್ರಯತ್ನ ಮಾಡ್ತೀವಿ ರೀ. ಇವತ್ತಿನ ಕತೆ ಎಲ್ಲ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಕತ್ತೀರಿ, ತುಂಬ ಹೃದಯದ ಧನ್ಯವಾದಗಳು ರೀ ಎಲ್ಲರಿಗೂ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಪ್ಲೀಸ್. ಎಲ್ಲರಿಗೂ ಕಳಕಳಿಯಿಂದ ಕೇಳ್ಕೊತೇವೆ ರೀ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ತು ತಿಳಿಸ್ರಿ ಕಮೆಂಟ್ ಮೂಲಕ. ನಮಸ್ಕಾರ ರೀ.